ಬೇಕೇ ಬೇಕು! ಬೇಕೇ ಬೇಕು! इडली सांबर अच्छा है। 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 ಬೇಕೇ ಬೇಕು! सेवालाल महाराज की जय! राम बापू की जय! डॉक्टर BR Ambedkar महाराज की जय! जय सेवालाल! जय जय सेवालाल! जय सेवालाल! जय सेवालाल! बोलो भारत माता की जय! सिगला कुल काटे कोती महाराज की जय!
अच्छा है। कोई मोटी अच्छा है।
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ! ಅಯ್ಯಯ್ಯೋ, ಅಯ್ಯಯ್ಯೋ! ಸಮಾಜಕ್ಕೆ ದ್ರೋಹ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಸಮಾಜಕ್ಕೆ ವಿಷವನ್ನು ಕೊಟ್ಟಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು! ಬೇಕೇ ಬೇಕು! ಅದಕ್ಕಾಗಿ ಹೋರಾಟ! ಅದಕ್ಕಾಗಿ ಹೋರಾಟ! ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ?
ಬಂಧುಗಳೇ, ಇವತ್ತು ನಾವು ಏನು ನಮ್ಮ ಕರ್ನಾಟಕ ಬಂಜಾರ ಲಂಬಾಣಿ ಸಂರಕ್ಷಣಾ ಸಮಿತಿ, ಎಲ್ಲಾ ತಾಂಡದ ನಾಯಕ ಡಾವ್ ಕಾರ್ಬಾರಿ ಹಾಗೂ ಪಂಚರ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಸಮೂಹದಲ್ಲಿ ಈಗಾಗಲೇ ಏನು ಕರ್ನಾಟಕ ಸರ್ಕಾರ ಈ ಅವೈಜ್ಞಾನಿಕ ಒಳ ಮೀಸಲಾತಿಯನ್ನ ಮಾಡಿ ನಮ್ಮ ಮೀಸಲಾತಿಯನ್ನ ಕಸ್ಕೊಂಡಿರುವಂತ, ನಮ್ಮ ಹೊಟ್ಟೆ ಮೇಲೆ ಕಾಲಿಟ್ಟಿರುವಂತ, ನಮ್ಮ ಕುತ್ತಿಗೆ ಮೇಲೆ ಚಾಕು ಇಟ್ಟಂತ ಸರ್ಕಾರದ ವಿರುದ್ಧ ಇವತ್ತು ದಗ್ಗೆದ್ದು ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರಕ್ಕೆ ಎಚ್ಚರಿಕೆ ಸಂದೇಶಗಳನ್ನು ಕೊಟ್ಟಿದ್ದೇವೆ. ನೀವು ಹಿಂದೆ ಏನು ನಮಗೆ ಮಾತುಗಳನ್ನು ಕೊಟ್ಟಿದ್ರಿ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬ್ರೆ, ನಮ್ಮ ಸಮುದಾಯದ ಎಲ್ಲ ಸ್ವಾಮೀಜಿಗಳ ನೇತೃತ್ವದಲ್ಲಿ ನಿಮ್ಮ ಮನೆ ಚಲೋ ಕಾರ್ಯಕ್ರಮದಲ್ಲಿ ನೀವು ಖುದ್ದಾಗಿ ಬಂದು ನಮ್ಮ ಸಮುದಾಯಕ್ಕೆ ಗೌರವಯುತವಾಗಿ ಮಾತನ್ನ ಕೊಟ್ಟಿದ್ರಿ. ಅದು ಏನಂತ ಹೇಳಿದ್ರೆ, ನಾನು ಯಾವುದೇ ಕಾರಣಕ್ಕೂ ಈ ಬಂಜಾರ, ಲಂಬಾಣಿ, ಕೊರ್ಮ, ಭೋವಿ ಸಮುದಾಯವನ್ನ ಕೈ ಬಿಡಲ್ಲ, ನಿಮಗೆ ಅನ್ಯಾಯ ಮಾಡಲ್ಲ ಅಂತಕ್ಕಂತ ಮಾತನ್ನ ಹೇಳಿದ್ರಿ. ಜೊತೆಗೆ ನಮ್ಮ ಗುರುಗಳು ಕೊಟ್ಟಂತ ಮನವಿಯನ್ನ ತೆಗೆದುಕೊಂಡು ಮತ್ತೊಂದು ಮಾತನ್ನ ಹೇಳಿದ್ರಿ. ನೀವು ಈ ಮನವಿಯನ್ನ ಯಾವುದೇ ಕಾರಣಕ್ಕೂ ನಾನು ಕೆಳಗಡೆ ಬಿಡಲ್ಲ, ನಾನು ನನ್ನ ತಲೆ ಮೇಲೆ ಹೊತ್ಕೊಂತೀನಿ ಅಂತ ಹೇಳಿದ್ರಿ. ಆದರೆ ಆ ಮಾತನ್ನ ನೀವು ಮರ್ತಿದ್ರಿ ಸ್ವಾಮಿ. ನಾವು ಅದನ್ನ ಎಚ್ಚರಿಸಲಿಕ್ಕೆ ಕಳೆದ 9 ದಿನಗಳಿಂದ ಅಹೋರಾತ್ರಿ ಧರಣಿಯನ್ನ ಮಾಡ್ತಾ ಇದ್ದೀವಿ. ದಿನನಿತ್ಯ ಒಂದೊಂದು ತರ ಹೋರಾಟಗಳು ನಡೀತಾ ಇದ್ದಾವೆ. ಈಗಾಗಲೇ ಇವತ್ತಿನ ಹೋರಾಟ ನಮ್ಮ ನವಾಪುರ ತಾಂಡ, ಆದ್ರಳ್ಳಿ ತಾಂಡ, ಡೋಣಿ ತಾಂಡ ಹಾಗೂ ಲಕ್ಷ್ಮೇಶ್ವರ, ಶಿರಹಟ್ಟಿ, ಗಜೇಂದ್ರಗಡ ಎಲ್ಲ ಸಾಕಷ್ಟು ಜಿಲ್ಲೆಯ ತಾಂಡಗಳ ನೇತೃತ್ವದಲ್ಲಿ ಇದು ಒಂದು ವಾಲಂಟಿಯರಿ ಹೋರಾಟ ಆಗ್ತಾ ಇದೆ. ಇವತ್ತು ಸರ್ಕಾರಕ್ಕೆ ಅರಬತ್ತಲೆ ಹೋರಾಟವನ್ನ ಮಾಡುವುದರ ಮೂಲಕ ನಮ್ಮ ಪಾಲಿಗೆ ಸತ್ತಿದೆ ಸರ್ಕಾರ. ನೀವು ಈಗ ಅರೆಬತ್ತಲೆ ಆಗಿದ್ದೀರಿ, ಇನ್ನೂ 2 ದಿನದಲ್ಲಿ ಬರೆ ಬತ್ತಲೆ ಹೋರಾಟಗಳು ಕೂಡ ನಡೀಬಹುದು ಅಂತಕ್ಕಂತ ಸಂದೇಶವನ್ನ ಕೊಡ್ಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಬಂಧುಗಳೇ. ಯಾಕಂತ ಹೇಳಿದ್ರೆ, ನಿಮ್ಮ ಅವಮಾನ ಮಾಡಿದ್ರೆ ಮಾತ್ರ ನಮ್ಮ ಸಮುದಾಯದ ಮೀಸಲಾತಿ ಉಳಿಲಿಕ್ಕೆ ಸಾಧ್ಯ ಇದೆ. ಇಷ್ಟೆಲ್ಲ ಆದ್ರೂ ನೀವು ಕಣ್ಣು ತೆರೀಲಿಕ್ಕೆ ತಯಾರಿಲ್ಲ. ನಾನು ಈಗಾಗಲೇ ಪೊಲೀಸ್ ಇಲಾಖೆಯವರಿಗೂ ಕೂಡ ಸಂದೇಶವನ್ನು ಕೊಡ್ತೀವಿ. ನಮ್ಮ ನಾಯಕರು ಈಗಾಗಲೇ ಹಲವಾರು ತೀರ್ಮಾನಗಳನ್ನ ತಗೊಂಡಿದ್ದಾರೆ. ಅದರಲ್ಲಿ ಒಂದು ತೀರ್ಮಾನ ಇವತ್ತು ಅರೆಬೆತ್ತಲೆ ಮೆರವಣಿಗೆಯನ್ನ ಮಾಡ್ತಾ ಇದೀವಿ. ಸರ್ಕಾರವನ್ನ ಅರೆಬೆತ್ತಲೆಯಾಗಿ ಕಳಿಸುವಂತ ಒಂದು ಏನು ಈ ಸಂದೇಶ ಇದೆಯಲ್ಲ, ಈಗಲಾದರೂ ಎಚ್ಚೆತ್ಕೊಳ್ಬೇಕು. ಏನು ನಾವು ದೊಡ್ಡ ಡಿಮ್ಯಾಂಡ್ ಅನ್ನ ಮಾಡ್ತಾ ಇಲ್ಲ, ನಿಮಗೆ ರೊಕ್ಕ ರೂಪಾಯಿ ಬಂಗಾರ ಒಡವೆ ವೈಡೂರ್ಯ ಕೊಡ್ರಿ ಅಂತ ಕೇಳ್ತಾ ಇಲ್ಲ. ನಮಗೆ ನೀಡಿದಂತ ಮೈಸೂರು ಮಹಾರಾಜರು ನೀಡಿದಂತ ಮೀಸಲಾತಿ, ನಿಮ್ಮಪ್ಪ ಕೊಟ್ಟಿದ್ದಲ್ಲ ಈ ಮೀಸಲಾತಿ. ಮೈಸೂರು ಏನು ನಮ್ಮ ಒಡೆಯರಿದ್ರು ಆವಾಗ 1919ರಲ್ಲಿ ನಮಗೆ ಮೀಸಲಾತಿಯನ್ನು ಕೊಟ್ಟರು. ಅದನ್ನ ನೀವು ಮುಂದುವರ್ಸಕ್ಕಾಗಲಾರ್ದೆ ಕೆಲವೇ ಕೆಲವರ ಹಿತಾಸಕ್ತಿಗಾಗಿ ನಮ್ಮನ್ನ ಬಲಿ ಕೊಟ್ಟಿದ್ರಿ. ಚುನಾವಣೆ ಬಂದಾಗ ನೀವೆಲ್ಲ ಬಹಳ ವೈದ್ಯೂರ್ಯವಾಗಿ ಓಡಾಡಿದ್ರಿ. ಹಿಂದಿನ ಸರ್ಕಾರ, ಬಿಜೆಪಿ ಸರ್ಕಾರ ಏನು 4.5% ಕೊಟ್ಟಿದ್ದನ್ನ ನಾವು ತೀವ್ರವಾಗಿ ವಿರೋಧ ಮಾಡಿದ್ವಿ. ಆ ಸರ್ಕಾರವನ್ನ ಮೂಲೆ ಗುಂಪೆ ಮಾಡಿದಂತ ಈ ಸಮುದಾಯ ನಿಮ್ಮನ್ನು ಸುಮ್ಮನೆ ಬಿಡುತ್ತಾ ಅಂತಕ್ಕಂಥದ್ದನ್ನ ಆಲೋಚನೆ ಮಾಡಬೇಕು ಬಂಧುಗಳೇ. ಈಗಾಗಲೇ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಮಗೆ ಮಾಡಿದ ಅನ್ಯಾಯವನ್ನ ಸರಿಪಡಿಸ್ಕೊಂಡು ನೀವೇನಾದ್ರೂ ನಮ್ಮ ಊರಿಗೆ, ತಾಂಡಗಳಿಗೆ, ನಮ್ಮ ವೇದಿಕಾಗಿ ಬಂದ್ರೆ ಅಡ್ಡಿ ಇಲ್ಲ. ಒಂದು ವೇಳೆ ನೀವು ಹಾಗೆ ಇಟ್ಕೊಂಡು ಬರೋದಾದ್ರೆ ನಿಮ್ಮನ್ನ ಜನ ಖಂಡಿತ ಕ್ಷಮಿಸಂಗಿಲ್ಲ. ನಿಮ್ಮನ್ನ ವಾಪಸ್ ಕಳಿಸುವುದು ಸತ್ಯ. ಹಾಗೆ ಕಳಿಸುವುದಿಲ್ಲ, ಮಾಲೆಗಳನ್ನ ಹಾಕುವುದರ ಜೊತೆಗೆ ವಾಪಸ್ ಕಳಿಸ್ತಾರೆ ಈ ಸಮಾಜ, ಈ ಸಮಾಜ ಬಂಧುಗಳೇ. ಹಾಗಾಗಿ ನಾವು ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ, ವಿನಂತಿಯನ್ನ ಮಾಡ್ಕೊತೀವಿ. ಮಾನ್ಯ ಸರ್ಕಾರ ಇವತ್ತು ಈಗಾಗಲೇ 9 ದಿನಗಳ ಅಹೋರಾತ್ರಿ ಹೋರಾಟ ಇನ್ನು ಬಹಳ ಉದ್ವಿಗ್ನವಾಗಲಿಕ್ಕೆ ಬಿಡಬಾರ್ದು. ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನೀವೇ ಹೊಣೆ ಹೊರಬೇಕು ಅಂತಕ್ಕಂಥ ಮಾತನ್ನ ಹೇಳ್ತಾ, ಈ ನಮ್ಮ ಹೋರಾಟದ ಬೇಡಿಕೆ ಬಹಳ ದೊಡ್ಡದಿಲ್ಲ. ನಮಗೂ 6% ಕೊಡಬೇಕು. ಏನು 63 ಜಾತಿಗಳನ್ನ ಸೇರಿಸಿದ್ರಿ, 59 ಕಮ್ಯುನಿಟಿಗಳು ಪಾಪ ಅವ್ರು ಕೇಳ್ತಾ ಇದ್ರೆ ನಮ್ಮ 1% ಕೊಟ್ಬಿಡಿ ಅಂತೇಳಿ. ಅವರ 1% ನಮಗೆ ಸೇರಿಸಿ ನೀವು ಅವರ ಪರ್ಸೆಂಟ್, ಅವರ ಮೀಸಲಾತಿ ಕೂಡ ನೀವು ತಿಂತೀರಿ ಅಂತಕ್ಕಂಥ ಜಗಳವನ್ನು ಹಚ್ಚಿದ್ರಿ. ನಾವು ನಿಮ್ಮ ಕೈ ಮುಗಿದು ಕೇಳ್ತೀರಿ, ಅವರ 1% 59 ಜನಕ್ಕೆ ಕೊಟ್ಬಿಡಿ. ನಮ್ಮ ನಾಲ್ಕು ಜನಕ್ಕೆ ಏನು ನಾಲ್ಕು ಕಮ್ಯುನಿಟಿಗೆ ಇರ್ತಕ್ಕಂಥ 4.5% ಬಿಜೆಪಿ ಗೌರ್ಮೆಂಟ್ ಕೊಟ್ಟಿತ್ತು. ನಿಮಗೆ ದಮ್ಮು ತಾಕತ್ತು ಏನಾದ್ರೂ ಈ ಸಮಾಜದ ಮೇಲೆ ಕಾಳಜಿ ಇದ್ರೆ 6% ಮೀಸಲಾತಿ ಕೊಟ್ಟು ನಮಗೂ ಕೂಡ ನೀವು ನ್ಯಾಯ ಕೊಡಬೇಕು. ಇಲ್ಲ ಅಂದ್ರೆ ಈ ಸಮಾಜಕ್ಕೆ ನೀವು ಇದ್ರೂ ಸತ್ತಂಗೆ ಅಂತಕ್ಕಂಥ ಈಗಾಗಲೇ ನಾವು ದಿವಸನೂ ಕೂಡ ಮಾಡಿದೀವಿ. ನಾಳೆ 17ನೇ ತಾರೀಕಿಗೆ ಭಾರತ್ ತೀರೋ ಮಾಡ್ತಾ ಇದ್ದೀವಿ ದಿನಕರ್ಮ. ಏನಂತಂದ್ರೆ ಅವತ್ತಿನ ಒಳಗಾಗಿ ನೀವು ಸರ್ಕಾರ ನಮ್ಮ ನ್ಯಾಯವನ್ನು ಒದಗಿಸ್ಬೇಕಂತೇಳಿ ಇವತ್ತಿನ ಹೋರಾಟವನ್ನು ಮಾಡ್ತಾ ಇದೀವಿ. ಬೋಲೋ ಭಾರತ್ ಮಾತಾ ಕೀ! ಬೇಕೇ ಬೇಕು.
ಬೊಮ್ಮಾಯಿ ಸಾಹೇಬ್ರೆ ಇದನ್ನ ಬುನಾದಿ ಹಾಕಿ ಹೋದ್ರು. ಇವತ್ತು ಬೊಮ್ಮಾಯಿ ಸಾಹೇಬ್ರಾದ ಮೀಸಲಾತಿಯನ್ನ ಕೈ ಹಾಕಲಿಲ್ಲ ಅಂದ್ರೆ ನಮಗೆ ಈ ಸ್ಥಿತಿ ಬರ್ತಾ ಇರ್ತಿದ್ದಿಲ್ಲ. ನಮಗೆ ಯಾವ ಕಾಂಗ್ರೆಸ್ ಪಕ್ಷ ಆಗ್ಲಿ, ಬಿಜೆಪಿ ಪಕ್ಷ ಆಗ್ಲಿ, ನಮಗೆ ಯಾವುದು ನಮಗ ದ್ರೋಹ ಅಲ್ಲ. ನಮಗೆ ಯಾವ ಪಕ್ಷನೂ ದ್ರೋಹ ಅಲ್ಲ. ಅದಕ್ಕಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ಡಿ.ಕೆ. ಶಿವಕುಮಾರ್ ಅವರೇ, ನಿಮ್ಮ್ಯಾಗ ಈ ಕಷ್ಟನ ಬಹಳ ಅಪಾರವಾದ ನಂಬಿಕೆ ವಿಶ್ವಾಸವನ್ನ ಇಟ್ಟಿದೆ. ಅದನ್ನ ದಯಮಾಡಿ ತಾವು ಈ ವಿಶ್ವಾಸವನ್ನ ಕಳೆದುಕೊಳ್ಳಬೇಡಿ. ಈ ಜಿಲ್ಲೆಯ ಮಾನ್ಯ ಕಾನೂನು ಮಂತ್ರಿಯಾದಂತ ಎಚ್.ಕೆ. ಪಾಟೀಲ್ ಸಾಹೇಬ್ರು ಈ ಸಮಾಜ ನಿಮ್ಮ ಮ್ಯಾಗ ಎಷ್ಟು ಗೌರವ ಇಟ್ಟಿದೆ ಕನಸಿನಲ್ಲಿ ನೀವು ಮರಿಬಾರ್ದು. ಇವತ್ತ ಕಾನೂನು ಮಂತ್ರಿಯಾಗಿ ಅಲ್ಲಿ ಕುಂತಿದೆ ಅಂದ್ರೆ ಈ ಸಮಾಜ ಕೊಟ್ಟಿದಂತ ಭಿಕ್ಷೆ ಅನ್ನೋದನ್ನ ಯಾವತ್ತೂ ನೀವು ಮರಿಬಾರ್ದು. ಅದಕ್ಕಾಗಿ ನಾವು ಎಚ್ಚರವನ್ನು ಕೊಡ್ತಾ ಇದ್ದೀವಿ. ಇವತ್ತ ಎಚ್ ಕೆ ಪಾಟೀಲ್ ಸಾಹೇಬರಾಗ್ಲಿ, ಕಾಂಗ್ರೆಸ್ ಪಕ್ಷಕ್ಕಾಗ್ಲಿ, ಇವತ್ತು ಅಧಿಕಾರದಲ್ಲಿ ನೀವು ಇದ್ದೀರಾ, ನಿಮಗೆ ನಮ್ಮ ಕೂಗುವನ್ನ ಕೂಗುತ್ತೆ ಅಂತ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ ಅನ್ನೋದನ್ನ ನಿಮಗಾಗ್ಲೇ ಗೊತ್ತಿದೆ. ಅದು ಯಾರು ನಾಗಮೋಹನ್ ದಾಸ್ ಅಂತ ವರದಿ, ಅದು ನಮ್ಗೆ ಯಾರು ಈ ಸಮಾಜಕ್ಕೆ ಎಲ್ಲಿ ಬಂದು ಅವರು ವಿಸಿಟ್ ಕೊಟ್ಟಿಲ್ಲ, ಯಾವ ಜಾತಿಗೂ ಬಂದು ವಿಸಿಟ್ ಕೊಟ್ಟಿಲ್ಲ. ಅವ್ರು ಎಲ್ಲಿ ವರದಿ ಮಾಡಿದಾರೋ, ಅವ್ರು ಎಲ್ಲಿ ಏನ್ ಮಾಡಿದಾರೋ ನಮಗೆ ಯಾರಿಗೂ ಗೊತ್ತಿಲ್ಲ. ಸಾಹೇಬ, ಮನೆ ಮನೆಗ್ ಬಂದು ಶಿಕ್ಷಣ ಕಲೀರಿ, ಶಿಕ್ಷಣ ಕಲೀರಿ ಅಂತ ನಮಗೆ ಹೇಳಿ ನಾವು ಇರೋ ಅಂತ ಒಂದೊಂದು ಕುರಿ, ಒಂದೊಂದು ಎಮ್ಮೆ, ಒಂದೊಂದು ಆಕಳ ಇವತ್ತು ಮಾರ್ಕೊಂಡು ಬೀದಿಯಲ್ಲಿ ಬಿದ್ದಿದೀವಿ ಸಾಹೇಬ್. ನಾವು ಬೀದಿಯಲ್ಲಿ ಬಿದ್ದಿದೀವಿ. ನಮ್ಮ ಮಕ್ಕಳಿಗೆಲ್ಲ ಎಜುಕೇಶನ್ ಕೊಡ್ತಾ ಇದೀವಿ. ಅದು ಎಲ್ಲಿಗೆ ಬಂದ್ ನಿಂತಿದೆ ನಮ್ ಕಷ್ಟ ಅಂದ್ರೆ ಬರೇ ಒಂದು ಹಾಸ್ಟೆಲ್ ಆಗ್ಲಿಕ್ಕೆ ಇಲ್ಲ ಸಾಹೇಬ್. ಹಾಸ್ಟೆಲ್ ಆಗ್ಲಿಕ್ಕೆ ನಮ್ ಮಕ್ಕಳಿಗೆ 20-20 ವರ್ಷದಿಂದ ನಾವು ಎಷ್ಟೆಷ್ಟು ಕಷ್ಟಪಟ್ಟು ನಮ್ಮ ಮಕ್ಕಳಿಗೆ ಓದ್ತಾ ಇದೀವಿ. ಇಷ್ಟೆಲ್ಲ ಸೌಕರ್ಯ ಇದ್ರು ನಮ್ಮ ಮಕ್ಕಳ ಜಾಬಿಗೆ ಹೋಗಿಲ್ಲ. ಇವಾಗ ನೀವು 5% ಕೊಟ್ಟ 60-70 ಮೀಸಲಾತಿ ಜಾತಿ ಮಿಕ್ಸ್ ಮಾಡಿದ್ರ ಅದ್ರಲ್ಲಿ ನಾವು ಮುಂದೆ ಹೋಗ್ತೀವ ಸಾಹೇಬ? ಇದು ಯಾವುದೇ ರೂಪದಲ್ಲಿ ಈ ಕಾಸ್ಟನ್ನ ತುಳಿಬೇಕು, ಈ ಕಾಸ್ಟನ್ನ ಮಣ್ಣು ಮುಗಿಸ್ಬೇಕು. ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ನಾವು ನಿಮ್ಮ ಹಂತಲ್ಲಿ ಬಂದಿದೀವಿ ಅಂದ್ರೆ ನಾವು ದೊಡ್ಡ ಶ್ರೀಮಂತರ ಅಲ್ಲ ಸಾಹೇಬ್. ನಮ್ಮಷ್ಟು ಬಡವರು ಯಾವ ಜಾತಿನೂ ಇಲ್ಲ. ಅಂತ ಜಾತಿ ಸಾಹೇಬ್, ಸ್ವಾಭಿಮಾನ ಕಂಜಿ ಎಲ್ಲೆಲ್ಲ ನಾವು ಇವತ್ತ ಎಲ್ಲೆಲ್ಲಿ ಜೀತ ದುಡಿತಾ ಇದೀವಿ ಸಾಹೇಬ್. ನಮ್ಮ ಮಕ್ಕಳ ಸಲುವಾಗಿ ನಾವು ತಾಯಿಯಂದ್ರು ಇನ್ನೊಬ್ಬರ ಮನೆಯಲ್ಲಿ ಕೆಲಸ ಮಾಡ್ತಾ ಇದೀವಿ ಸಾಹೇಬ್. ನಾವು ನಮ್ ಕಷ್ಟನ ನೀವು ಅರ್ಥ ಮಾಡ್ಕೋತೀರಂತ ಹೇಳ್ತಾ, ನೀವು ಹಾಗೆ ಈಗ ಆಗಿದೆ, ಕ್ಯಾಬಿನೆಟ್ ಅಲ್ಲಿ ಪಾಸ್ ಆಗಿದೆ, ಅದು ಮುಗಿದಿದೆ ಅಂತ ಹೇಳಿ ಹೊರಗಡೆ ಏನಾರು ಬಂದ್ರೆ ಅದನ್ನ ನಾವು ಉಗ್ರವಾದ ಖಂಡಿಸ್ತೀವಿ ಸಾಹೇಬ್. ಮುಂದ್ ನಾವು ಸಾಯಲಿಕ್ಕೂ ನಾವು ಹಿಂಜರಿಯೋದಿಲ್ಲ ಅನ್ನೋದನ್ನ ನಾವು ನಿಮಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ ಅಂತ ಈ ಮುಖಾಂತರ ನಿಮಗೆ ನಾ ಹೇಳ್ತಾ ಇದೀವಿ ಸಾಹೇಬ್. ಆದಷ್ಟು ಬೇಗ ನಮ್ ಪ್ರಶ್ನೆಯನ್ನ ಏನಿದೆ, ನಮಗೂ ಹಿರಿಯರಿದೆ ಸಾಹೇಬ್, ನಿಮ್ ಕ್ಯಾಬಿನೆಟ್ ಅಲ್ಲಿ ಕರ್ಕೊಂಡ ಎಷ್ಟು ಮೀಸಲಾತಿ ಯಾರಿಗೆ ಕೊಟ್ರೆ ಏನಾಗತ್ತೆ ಅನ್ನೋದನ್ನ ಪರಿಶೀಲನೆ ಮಾಡಿ ನೀವು ನ್ಯಾಯ ದೊರಕಿಸ್ಕೊಡ್ತೀರಂತ ನಿಮ್ ಮೇಲೆ ನಂಬಿಕೆ ವಿಶ್ವಾಸದಿಂದ ಈ ಸಮಾಜ ಇವತ್ತು ಬಿಸಿಲಲ್ಲಿ, ಚಳಿಯಲ್ಲಿ, ಮಳೆಯಲ್ಲಿ ಸಾಹೇಬ್, ನಮಗೇನು ಇಲ್ಲಿಗ ಕುರಿ ಮೇಯ್ಸ್ಬೇಕಂದ್ರೆ ಕುರಿ ಇಲ್ಲ, ದನ ಮೇಯ್ಸ್ಬೇಕಂದ್ರೆ ದನ ಇಲ್ಲ ಸಾಹೇಬ್. ನಿಮ್ ಮಾತು ಸಾಕ್ಷರತಾ ಕೇಳ್ರಿ, ಸಾಕ್ಷರತಾ ಕೇಳ್ರಿ, ನಿಮ್ ಮಾತು ಸಾಕ್ಷರತಾ ಕೇಳಿ ನಮ್ಮ ಮಕ್ಕಳನ್ನೆಲ್ಲ ಬೀದಿ ಪಾಲ್ ಮಾಡ್ಬಿಟ್ಟಿದೀವಿ ಸಾಹೇಬ್. ಇವಾಗ ಏನೋ ಮೀಸಲಾತಿ ಇದೆ, ನಮ್ಮ ಮಕ್ಕಳು ಇವತ್ತೆಲ್ಲ ನಾಳೆ ಹೋಗ್ತಾರಂತೇಳಿ ನಾವು ನಂಬಿಕೆ ವಿಶ್ವಾಸ ಇಟ್ಕೊಂಡ್ರೆ ಇವತ್ತು ಏನೇನೋ ನೀವು ಕುತಂತ್ರ ಮಾಡ್ತಾ ಇದ್ದೀರಾ. ಈ ಕುತಂತ್ರಕ ಈ ಸಮಾಜ ಜಗ್ಗೋದಿಲ್ಲ, ಬಗ್ಗೋದಿಲ್ಲ ಅಂತ ಹೇಳಿ ನಾ ಈ ಮುಖಾಂತರ ನಿಮ್ಗೆ ಹೇಳ್ತಾ ಇದೀವಿ ಸಾಹೇಬ್. ಇದು ಅಷ್ಟೇ ಅಲ್ಲ, ನಾವು ಬೆಂಗಳೂರಿಗೆ ಬಂದ ಇದಕ್ಕಿಂತ ಉಗ್ರವಾದ ಹೋರಾಟ ನಾವು ಮಾಡೇ ಮಾಡ್ತೀವಿ. ನಮ್ದು ಏನ್ ಹಕ್ಕಿದೆ ಅದನ್ನ ಪಡೆದೇ ಪಡಿತೀವಿ ಅನ್ನೋದನ್ನ ನಂಬಿಕೆಯನ್ನ ಈ ಸಮಾಜ ಇವತ್ತು ಇಟ್ಕೊಂಡಿದೆ ಸಾಹೇಬ್. ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ, ನೀವು ಸ್ವಲ್ಪ ಎಚ್ಚರ ಆಗ್ಬೇಕು ಈ ವಿಷಯದಲ್ಲಿ. DK Shivakumar ಅವರೇ, HK Patil ರೇ, ಈ ಗದಗ ಜಿಲ್ಲೆಯಲ್ಲಿ ಈ ಸಮಾಜ ನಿಮ್ಮನ್ನು ಯಾವತ್ತೂ ಕೈ ಬಿಟ್ಟಿಲ್ಲ, ನೀವು ನಮ್ಮನ್ನ ಕೈ ಬಿಡಬೇಡ್ರಿ ಅಂತೇಳಿ ನಾ ಬಹಳ ಪದೇ ಪದೇ ಎಚ್ಚರಿಕೆಯಿಂದ ನಿಮಗ ನಾ ಮನವಿಯನ್ನ ಅಗದಿ ಖಂಡಿಸ್ತೀನಿ ಸಾಹೇಬ್. HK Patil Saheb, ನೀವು ಈ ಮನವಿಯನ್ನ ಸಮಾಜಕ್ಕೆ ನೀವು ಉಳಿಸಬೇಕಂತ ನಮ್ಮನ್ನು ಏನಿದೆ ಕಷ್ಟ ಅದನ್ನ ಸ್ಪಂದಿಸ್ಬೇಕು. ಕ್ಯಾಬಿನೆಟ್ ನಲ್ಲಿ ನಮ್ ನಾಲ್ಕು ಜನ ಮುಖಂಡರನ್ನ ಕರೆಸಿ ನಮ್ ಸಮಸ್ಯೆ ಏನಿದೆ, ನೀವು ಯಾಕೆ ಈ ರೀತಿ ತಿಂಗಳಗಟ್ಟಲೆ ಹೋರಾಟ ಮಾಡ್ತಾ ಇದೀರಪ್ಪ, ನಿಮ್ಮ ವಿಷಯ ಏನು ಇಲ್ಲಿ ತನ್ನಿ ಅಂತೇಳಿ ಆ ನಾಗಮೋಹನ್ ದಾಸನೆಲ್ಲ ಕರೆಸಿ ಅಲ್ಲಿ ಯಾರು ಏನ್ ತಪ್ಪಿದೆ ಅದನ್ನ ಸರಿಪಡಿಸ್ಬೇಕಂತೇಳಿ ಈ ಮುಖಾಂತರ ನಾನು ಬಹಳ ಕಳಕಳಿಯಿಂದ ನಿಮ್ಮನ್ನ ಪ್ರಾರ್ಥನೆಯನ್ನು ಮಾಡ್ತೀನಿ ಸಾಹೇಬ್. ದಯವಿಟ್ಟು ನಮ್ಮ ಸಮಸ್ಯೆಯನ್ನ ಆಲಿಸಿ ಆಲಿಸಿ ಅಂತ ಹೇಳ್ತಾ ಇದೀನಿ ಸರ್.